Hi hello guys, welcome back to my new video. ಇವತ್ತೇನು ಟಾಪಿಕ್ ಅಂದರೆ ನೀವು ತಮ್ಮೇಲೂ ಮತ್ತು ಟೈಟಲ್ ನೋಡಿರ್ತೀರ, ಏನಂದರೆ ಅಕ್ಕಿಗೆ ಇದು ರಿಂಗ್ ಹೆಂಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಆಗ ಬೇಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ವಿಡಿಯೋನ ನೋಡ್ಬೋದು. ಹಾಗೆ ವಿಡಿಯೋ ನೋಡಿದಾಗ ಶೇರ್ ಮತ್ತು ಲೈಕು ಹೈಪ್ ಅಂತ ಇರುತ್ತೆ, ಹೈಪ್ ಬಟನ್ ಒತ್ತಿ ಸ್ವಲ್ಪ ಬೇಗ. ಅಕೌಂಟು ಡೌನಲ್ಲಿ ನಡೀತಿದೆಯಲ್ಲ, ಅದಕ್ಕೇನೆ ಹೇಳ್ತಿರೋದು. ಅದಕ್ಕೆ ಈಗ ಅಕ್ಕಿನೂ ಬಿಡೋದ ಬನ್ನಿ. ಹಂಗೆ ನಿನ್ನೆ ಅಕ್ಕಿಗಳನ್ನ ಆರಿಸಿದ್ನಲ್ಲ, ಅದ್ರಲ್ಲಿ ಒಂದು ಅಕ್ಕಿ ಬಂದಿಲ್ಲ. ಯಾವ ಅಕ್ಕಿ ಬಂದಿಲ್ಲ ಅಂತ ಈಗ ನಿಮಗೆ ಹೇಳ್ತೀನಿ ರೀ, ಅಕ್ಕಿಗಳನ್ನೆಲ್ಲ ಬಿಟ್ಟಾದ್ಮೇಲೆ. ಬನ್ನಿ, ಒಂದೊಂದಾಗೆ ಒಂದೊಂದಾಗೆ ಎತ್ಕೊಂಡು ಹೋಗೋದು ಆಚೆಗೆ. ಇವತ್ತು ಕ್ಲೈಮೇಟ್ ಅಂತೂ ಫುಲ್ ಮಸ್ತಾಗೈತೆ, ಬಿಸಿಲೇ ಬಂದಿಲ್ಲ ಬೆಳಗಿಂದ. ಫುಲ್ ಕೋಲ್ಡ್ ಅಂದರೆ ಕೋಲ್ಡ್ ವೆದರು, ಲೈಟಾಗೆ ಮಳೆನೂ ಬರ್ತೈತೆ. ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾನೆ ಐತೆ. ಅದಕ್ಕೆ ವಿಡಿಯೋ ಮಾಡೋದು ಅಂತ ಮಾಡ್ತಿದ್ದೀನಿ. ಬನ್ನಿ ಪಟ, ಇಲ್ಲಿಂದಾನೆ ಆರ್ಸೋದ. ಆಮೇಲೆ ಇದು ಹಿಂಗೆ ಎಸೆಯೋದ. ಇಲ್ಲೇ ಬಂದು ಕುತ್ಕೊಂತು ಪಿಕ್ಕೆ ಮಸ್ತಾಗಿ ಇಕ್ಕುತ್ತೆ. ಇವಾಗ ಏನಂದ್ರೆ ರೆಕ್ಕೆ ಹೊಡೆದಿರೋ ಹಕ್ಕಿಗಳನ್ನ ಹುಷಾರಾಗೆ ನೋಡ್ಕೋಬೇಕು. ಒಳಗೆ ಕಾಂಪೌಂಡ್ ಒಳಗೆ ಇದು ಮಾಡ್ಕೋಬೇಕು. ಫುಲ್ ಕಾರ್ನರ್ಗೆ ಹೋಗಿ ರೆಕ್ಕೆ ಬಾರಿಸಿದ್ರೆ ಗಾಳಿ ಜೋರಾಗಿ ಬೀಸ್ತೈತೆ. ಆವಾಗ ಹೊಂಟ್ಗಿಂಟು ಹೋಗೋದ್ರೆ ಅಷ್ಟೇ. ಆಮೇಲೆ ವಾಶು. ಮೊದಲೇ ಒಂದು ಅಕ್ಕಿ ಹೋಗೈತೆ ನಿನ್ನೆ, ಎಲ್ಲಿಗೋ ಬಂದಿಲ್ಲ, ಹಿಡ್ಕೊಂಡವರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಇಲ್ಲೇ ಬಿಟ್ಟಿದ್ದೀನಿ, ಡೋರ್ ಹಾಕೊಬಿಡತ್ತೀನಿ. ಡೋರ್ ಹಾಕೊಂಡು ನಿಮಗೆ ಇಲ್ಲಿ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಡೋರ್ ಹಾಕಾಯ್ತು, ಎಲ್ಲ ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಿ. ಫಸ್ಟು ಯಾವುದು ಇನ್ನೂ ಬಂದಿಲ್ಲ ಅಂತ ಅಂದರೆ ಮಾಮೂಲಿ ಧೂಮ ಆರ್ತಿತ್ತಲ್ಲ, 3 ಅವರ್ ಎಲ್ಲ ಪಾಸ್ ಮಾಡ್ಕೊಂಡು, ಅದು ಇನ್ನೂ ಬಂದಿಲ್ಲ ಇದುವರೆಗೂ. ಈಗ ಟೈಮು ಆಗಲೇ 4:45, 4:30 ಆಗ್ತೈತೆ, ಇನ್ನೂ ಅಕ್ಕಿ ಬಂದಿಲ್ಲ. ಆಗಲೇ 24 ಗಂಟೆ ಆಯಿತು ಅಕ್ಕಿ ಬಿಟ್ಟು, ಮನೆಗೆ ಬಂತು, ಇನ್ನೂ ಬಂದಿಲ್ಲ. ನೋಡೋದು ಏನು ಮಾಡುತ್ತೆ, ಏನು ಬರುತ್ತಾ ಇಲ್ಲ ಯಾರು ಹಿಡ್ಕೊಂಡವ್ರೋ ಏನೋ ಗೊತ್ತಿಲ್ಲ. ನೋಡೋದು ಈಗ ಎಷ್ಟು, 2 3 4 5 ಅಕ್ಕಿ ಐತೆ. 5 ಅಕ್ಕಿಲ್ಲ ಈಗ ಏನೋ ಒಂದು ಮಾಡ್ಕೊಳ್ಳೋದ. ಇನ್ನು ಮಕ್ಷಿ ಮತ್ತು ಈ ಪಟ್ಟ ಇದೆಲ್ಲ ಇನ್ನು ಇವೆರಡೇ ಬಿಟ್ಕೊಳಕಿರೋದು, ಬಿಟ್ಕೊಂಡು ಬರೋದ ಬನ್ನಿ. ಈಗ ರಿಂಗು, ಈಗ ನೋಡಿ ರಿಂಗ್ ತಂದಿದ್ದೀವಿ.
ಇದನ್ನು ಈಗ ಯಾವ ಹಕ್ಕಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸ್ಯಾಟಿನ್ಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ರೆಕ್ಕೆ ಹೊಡೆದಿರೋದಕ್ಕೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ರೆಕ್ಕೆ ಇರೋವಕ್ಕೆ ಹಾಕಿದ್ರೆ ಸ್ವಲ್ಪ ಗಾಬರಿಯಿಂದ ಎದ್ಬಿಟ್ರೆ ಸುಮ್ಮನೆ ಕಷ್ಟ. ಗಾಳಿ ಫುಲ್ಲು ಗಾಳಿ ಜೋರಾಗಿ ಬೀಸ್ತೈತೆ, ಹಕ್ಕಿಗಳೆಲ್ಲ ತೂರ್ಕೊಂಡು ಹೊಂಟೋದ್ರೆ ಬೇಡ ಅವಾಗ. ಅದಕ್ಕೇ ಈಗ ಸ್ಯಾಟಿನ ಹಿಡ್ಕೊಂಡು ನಿಮಗೆ ಮತ್ತೆ ಹಂಗೆ ಇಡ್ರಿ, ಹಿಡ್ಕೊಬಿಡೋದ ಸಿಗುತ್ತೇನೋ ಅಂತ ನೋಡ. ಸಿಗಲ್ಲ. ಇನ್ನಿವೆಲ್ಲ ಇದು ಮಣ್ಣು ತಿಂತಾವೆ, ತಿನ್ನಲಿ. ನೋಡಿ ನಮ್ಮ ಫ್ರೆಂಡ್ ಹಿಡ್ಕೊಂಡವನೆ ಅಕ್ಕಿನ. ನೋಡಿ ನೋಡಿ ಲಾಸ್ಟು ಒಂದಿದು ಎರಡು ಕಾಲ್ಗೂ ಹಾಕ್ಬಿಟ್ರೆ ಒಂಚೂರು ಚೆನ್ನಾಗಿ ಕಾಣಿಸುತ್ತೆ ನೋಡೋದ. ಕಾಲು ತೋರಿಸು. ನೋಡಿ ಯಾವ ಥರ ಆಡ್ತೈತೆ. ಇದಕ್ಕೆ ಸ್ಟಾರ್ಟಿಂಗ್ ಹಾಕಿದ್ದು, ಆಮೇಲೆ ಮತ್ತೆ ಬಿಚ್ಚಿ ಇಕ್ಕಿದ್ದು, ಅದು ಕಳ್ದೋಯ್ತು, ಎಲ್ಲೋ ಏನಾಯ್ತೋ ಗೊತ್ತಿಲ್ಲ. ಇವಾಗ ಮತ್ತೆ ಹಾಕಿದ್ದೀವಿ ನೋಡೋದ. ನಾನು ಲೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಲೂಸ್ ಆಗಲ್ಲ, ಕರೆಕ್ಟಾಗಿ ಕೂತೈತೆ. ನೋಡಿ ಡ್ಯಾನ್ಸ್ ಆಡ್ತಾೈತೆ ನೋಡಿ ತಕದಿಮಿತ ಅಂತ. ಇನ್ನು ಮಕ್ಷಿ ಇದು ಗ್ರೀನ್ ಮೋಷನ್ ಮಾಡ್ತೈತೆ ಅಂದ್ನಲ್ಲ, ಅದಕ್ಕೆ ಮಣ್ಣು ತಿಂತೈತೆ, ತಿನ್ನಲಿ ಏನಾಗಲ್ಲ. ನೋಡಿ ಪಟ ಗಂಡು ಇಲ್ಲೇ ಗುಮಾಯಿಸ್ತೈತೆ ನೋಡಿ ನೋಡಿ ನೋಡಿ. ಗಾಳಿಗೆ ಅದೇ ಹೋಯ್ತೈತೆ ತೇಲ್ಕೊಂಡು. ಹಂಗೆ ನಿಮ್ಗೆ ಏನಾರ ಸಿಕ್ಕಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ, ಬ್ರೋ ಸಿಕ್ಕಿದೆ ಅಂತ ಏನಾರ. ಹಂಗೆ ಇನ್ನೊಂದು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಟಾಪಿಕ್ಕು, ಅದು ಈ ವಿಡಿಯೋದಲ್ಲಿ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋಗೆ ಒಂದು 20 ಲೈಕ್ಸ್ ಕಂಪ್ಲೀಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ. ಜಾಸ್ತಿ ಏನು ಕೇಳೋಕೆ ಹೋಗ್ತಿಲ್ಲ ನಿಮಗೆ, 20 ಲೈಕ್ಸ್ ಮಾಡಿ ಸಾಕು, ನೆಕ್ಸ್ಟ್ ವಿಡಿಯೋ ಒಂದು ಚೆನ್ನಾಗಿರೋದಾಗಿರುತ್ತೆ. ಚಳಿ ಸರಿಯಾಗಿ ಹೊಡಿತೈತೆ ಫ್ರೆಂಡ್ಸ್. ಹಕ್ಕಿಗಳಿಗೆ ಬಿಸಿನೀರು ಮತ್ತು ರಾಗಿನೇ ಕೊಡಿ, ಕಡಲೆಕಾಳೇನು ಕೊಡೋಕೆ ಹೋಗ್ಬೇಡಿ. ರಾಗಿ, ಜೋಳ, ಗೋಧಿ ಅಂಥವನ್ನ ಕೊಡಿ ಸುಮ್ಮನೆ. ಆಮೇಲೆ ಕಡಲೆಕಾಳೆಲ್ಲ ಕೊಟ್ಟರೆ ಕತ್ ಕ್ರಾಸು, ಆಮೇಲೆ ಕಾಲು ಎಳ್ಕೊಳ್ಳೋದೆಲ್ಲ ಮಾಡುತ್ತೆ ಈ ಥರ. ಅದಕ್ಕೆ ಹಿಂಗೆ ಹೇಳ್ತಿದ್ದೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching this video guys, bye.